ಓಹೋ, ಏನು ಬಾವಾ? ಥ ತರಿಕೆ, ಇಲ್ಲೂ ನಮ್ಮ ಏಕಾಂತಕ್ಕೆ ಬಂದ್ವಿ. ಪ್ರಶಾಂತಣ್ಣ ಈಗ ಬಂದ? ಹ್ಞೂ ಶಶಿ, ಈಗ ಬಂದೆ. ಬರ್ತಿದಂಗೆ ನಿಮ್ಮ ಅದಕ್ಕೆ ನೀವು ಬಂದಿರೋ ವಿಷಯ ಹೇಳಿದ್ಲು, ಅದಕ್ಕೆ ಫಸ್ಟ್ ಮಾತಾಡ್ಸ್ಕೊಂಡಾಗ ನಾನು ಬಿಟ್ಟು ಇಲ್ಲೇ ಬಂದೆ. ಆಯ್ತಾ ಊಟ? ಬಾವಾ ಹೆಂಗಿದ್ದೀರಿ? ಓಹೋ ಬಾವಾ, ನಾವು ಸಂದಾಕಿದ್ದೀವಿ, ನೀವು ಹೆಂಗಿದ್ದೀರಿ? ಏನು ನಾವು ನಿಮ್ಮ ನೋಡ್ಬೇಕು ಅಂದರೆ ನಿಮ್ಮನೆಗೆ ಬರಬೇಕೇ? ಏನು ಮಾಡೋದು ಬಾವಾ, ಹೊಸಿ ಕೆಲಸ ಜಾಸ್ತಿ. ಓಹೋ, ನಿಮ್ಮ ಮಾತನಾಡ್ತೇನೋ ಹಂಗೆ ನಮಗೇನು ಕೆಲಸ ಇಲ್ಲ ಅಂತಲೇ? ಹೇ ಹಂಗಲ್ಲ ಕಣ್ ಬಾವಾ, ಬಿಡುವಾಗಿಲ್ಲ ಅಂದೆ ಅಷ್ಟೇ, ನೀವ್ಯಾಕೆ ತಪ್ಪು ತಿಳ್ಕೊತೀರಿ? ತಮಾಷೆ ಮಾಡಿದೆ. ಹಾಂ, ಒಟ್ನಾಗೆ ನಿಮ್ಮ ಮನೆಗೆ ನಾವು, ನಮ್ಮ ಮನೆಗೆ ನೀವು ಬಂದು ಒಬ್ರನ್ನೊಬ್ರು ನೋಡ್ಕೊತಿದ್ರೆ ಒಳ್ಳೇದು. ಊಟ ಆಯ್ತಾ ನಿಮ್ಮದು? ಇಲ್ಲ ಕಣ್ ಬಾವ, ನೀವು ಬಂದಿದ್ದೀರಿ ಅಂತ ಗೊತ್ತಾಯ್ತಲ್ಲ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಈಗ ಮಾಡಬೇಕು. ಸಸಿ ಆಯ್ತಾ ಊಟ? ನಂದಾಯ್ತಣ್ಣ, ನೀನು ಮಾಡ್ಕೊಂಬ ಹೋಗು. ಇಲ್ಲ ಇಲ್ಲ, ಬಾವನ ಜೊತೆ ಮಾತಾಡ್ಬಿಟ್ಟು ಆಮೇಲೆ ಹೋಗಿ ಮಾಡ್ತೀನಿ. ನಂದು ದಿವಸ ಹಿಂಗೆ ಹೊಸಿ ಲೇಟ್ ಆಯ್ತದೆ, ಏನು ಮಾಡೋಕ್ಕಾಗಿಲ್ಲ. ಹೋಗು ಮನಿಕು, ನೀನೆಂತಕ್ಕೆ ಇಷ್ಟ ಥರ ಇದ್ದಿದ್ದಿ? ಅದು ಅಣ್ಣ, ಇಲ್ಲಿ ವಾತಾವರಣ ತಣ್ಣಗಿತ್ತು, ಅದಕ್ಕೆ ಇಬ್ಬರು ಮಾತಾಡ್ಕೊಂಡು ಕೂತಿದ್ದು. ಓಹೋ ಹಂಗ, ಹೋಗು ನಿದ್ದೆ ಮನೆ ಮನಿಗೆ ಹೋಗು. ಇರಲಿ ಇರಲಿ ಕಣ್ಣಣ್ಣ. ಅಂದಂಗೆ ಏನು ಪ್ರಶಾಂತು, ಆರಾಮ? ಏನೋ ಫ್ಯಾಕ್ಟ್ರಿ ದೊಡ್ಡದು ಮಾಡ್ತೀಯ ಅಂತ ನಿನ್ನ ತಂಗಿ ಹೇಳ್ತಿದ್ಲು. ಹ್ಞೂ ಕಣ್ ಬಾವ, ಬಾ ಕುತ್ಕೊ, ಕುತ್ಕೊಂಡು ಮಾತಾಡೋಣ. ಹ್ಞೂ ಬಾವ, ಈ ವಿಷಯನೇ ನಿಮ್ಮ ಹತ್ರ ಮಾತಾಡಬೇಕು ಅಂತಿದ್ದೆ. ಹೆಂಗೋ ನೀವು ಬಂದಿದ್ದು ಒಳ್ಳೇದಾಯ್ತು. ಸಸಿ ಹೇಳದ್ಲ ಪೂರ್ಣಿ ನಿಂಗೆಲ್ಲ ವಿಷಯ? ಹ್ಞೂ ಹೇಳಿದ್ರಣ್ಣ. ನೋಡಿ ಬಾವ, ಸಸಿ ನೀನೇ ಹೇಳು, ಈಗ ನಾನೇನಾರು ತಪ್ಪು ಮಾಡ್ತೇವನೆ? ನಾನು ಎಂತಕ್ಕಾರ ಜೂಜಾಡಿ ಕುಡಿದು ಕಳಿಯೋಕ್ಕೆ ಕೇಳ್ತಾ ಇದ್ದೀನಿ. ನಾನು ಇನ್ನೇನು ಕೇಳೋನು? ಮನೆದುವೆ ತೋಟದುವೆ ಪತ್ರ ಕೊಡು, ಓಸಿ ಫ್ಯಾಕ್ಟ್ರಿಗೆ ಸಾಲ ತಗೊಂಡು ಫ್ಯಾಕ್ಟ್ರಿ ದೊಡ್ಡದು ಮಾಡ್ತೀನಿ. ಎಲ್ಲ ಹಳೆ ಕಾಲದ ಬಾವ, ನೀವೇ ನೋಡಿದ್ದೀರಲ್ಲ, ನಮ್ಮಪ್ಪ ನಾವು ಹುಟ್ಟೋಕೆ ಮುಂಚೆಲಿ ಮಾಡಿದ ಫ್ಯಾಕ್ಟ್ರಿ. ಇವಾಗ ನಮಗೆ ಮಕ್ಕಳಾಯ್ತು, ಅದಕ್ಕೆ ವಯಸ್ಸು ಹಾಕಿಲ್ವೇ? ಎಲ್ಲ ಹಾಳಾಗೋಗಿದೆ. ಹೊಸ ಹೊಸ ಐಟಮ್ಗಳು ಹಾಕ್ಬೇಕು, ಇರೋದೆಲ್ಲ ರಿಪೇರಿ ಮಾಡಿಸ್ಬೇಕು, ಹೊಸಿ ದೊಡ್ಡದು ಮಾಡೋಣ, ಹಿಂಗಾದರೆ ಬಿಸ್ನೆಸ್ಸು ಆಗೋಕ್ಕಿಲ್ಲ ಅಂತೇಳಿ ಕೇಳ್ತೇವನಿ. ಅಪ್ಪವ ಇಬ್ಬರೂ ನಾನೇನೋ ಮಾರ್ಕೊಂಡು ತಿನ್ಕೊಳ್ಳೋ ನನಗೆ ಕೊಡೋಕ್ಕಿಲ್ಲ ಕೊಡೋಕ್ಕಿಲ್ಲ ಅಂತಾರೆ. ನೀವು ಹೇಳ್ರಿ, ಇವತ್ತು ನಾಳೆ ಸರಿ, ಆಮೇಲೆ ಏನಾರು ಹೆಚ್ಚು ಕಡಿಮೆ ಅಂದರೆ ಹೆಂಗೆ? ಈಗಲೇ ಎಲ್ಲವೇ ಹೊಸ ಹೊಸದಾಗಿ ಬಂದಿರೋಕೆ ಆರ್ಡ್ರುಗಳು ಅತ್ತಾಗ ಇತ್ತಾಗೆ ಹೋಯ್ತವೆ. ನಾವು ಆವಾಗ ಎಲ್ಲ ಹೋದ್ಮೇಕೆ ಏನು ಮಾಡೋಣ? ಅದಕ್ಕೆ ಈಗಲೇ ಎಚ್ಚೆತ್ಕೊಂಡು ಒಸಿ ಎಲ್ಲ ಸರಿ ಮಾಡ್ಕೊಬಿಡೋಣ ಅಂತ ಹೇಳಿದ್ರೆ ಅಪ್ಪಯ್ಯ ಬಿಲ್ಕುಲು ತೋಟ ಮನೆ ಕೊಡೋಕ್ಕಿಲ್ಲ, ಫ್ಯಾಕ್ಟ್ರಿ ಮಾತ್ರ ಮಾಡ್ಕೊತಾನೆ. ಆ ಫ್ಯಾಕ್ಟ್ರಿಲಿ ಏನೂ ಇಲ್ಲ. ಯಾವ ಬ್ಯಾಂಕ್ ಒಂದು ಸಾಲ ಕೊಟ್ಟನ್ ಬಾವ, ನೀವು ಹೇಳ್ರಿ. ಈಗ ಅದಕ್ಕೆ ಬಾವ, ಈಗ ನಾನೇನು ಇವ್ರಿಗೆ ನನ್ನ ಹೆಸ್ರು ಬರ್ಕೊಡಿ ಅಂತ ಕೇಳ್ತಿಲ್ಲ, ಲೋನ್ ತಗೋತೀನಿ ಅಂದೆ. ಲೋನು ಅಪ್ಪನ ಹೆಸ್ರಿಗೆ ಹಾಕಿಲ್ವಂತೆ. ತೋಟ ಮನೆ ಫ್ಯಾಕ್ಟ್ರಿ ಎಲ್ಲವೂ ಅಪ್ಪನ ಹೆಸ್ರಿಗೆ ಅದೇ. ಅಪ್ಪ ಹಿಂಗೆ ವಯಸ್ಸಾಗದೆ ಲೋನ್ ಕೊಡೋಕ್ಕಿಲ್ಲ ಅಂದರು. ಅದಕ್ಕೆ ನಮ್ಮ ಹೆಸ್ರಿಗಾದರೆ ಕೊಡ್ತೀವಿ ಅಂತ ಹೇಳೋರೆ. ನಾನು ಸಾಲ ತಿರುಗಂಟ ಕೊಡು, ಆಮೇಲೆ ಬೇಕಾದ್ರೆ ವಾಪಸ್ ಬರ್ಸ್ಕೊಳ್ಳಿವಂತೆ. ನನ್ನ ಹೆಸ್ರು ಸಾಲ ಕೊಡ್ತಾರೆ, ತಗೊಂಡು ಫ್ಯಾಕ್ಟ್ರಿ ರೆಡಿ ಮಾಡಿಸಿ ಬರೋ ದುಡ್ಡನಾಗೆ 6 ತಿಂಗಳು ವರ್ಷದಾಗೆ ನಾನು ಸಾಲ ತೀರಿಸ್ಕೊಟ್ಟು ವಾಪಸ್ ಕೊಡ್ತೀನಿ ಅಂತೀವಿ. ನಮ್ಮಪ್ಪ ಏನು ಒಪ್ಪಕ್ಕಿಲ್ಲ, ಅವ್ವ ಅಂತವೇ ಜಗಳಕ್ಕೆ ಬರ್ತಾಳೆ.
ಉದ್ದೇಶ ಏನೋ ಸಂದಕದೆ, ಆದರೆ ಮಾವಯ್ಯ ಅತ್ತೆ ಯಾಕೆ ಒಪ್ಪಕ್ಕಿಲ್ಲ ಅಂತವ್ರೆ. ಅವ್ರದ್ದೇ ಇನ್ನೇನು ಬಾವ, ಈಗಿರೋದೇ ಎಂಡ್ರು ಮಾತು ಕೇಳ್ಕೊಂಡು ಬದಲಾಗಿದ್ದಿ, ನಿನ್ನ ಹೆಸ್ರು ಬರೆದು ಬಿಟ್ಮೇಲೆ ನಮ್ಮನ್ನು ಬೀದಿಗೆ ಹಾಕ್ಬಿಡ್ತೀಯ, ಆಮೇಲೆ ನಮ್ಮನ್ನ ಯಾರು ನೋಡೋರು ಹಂಗೆ ಹಿಂಗೆ ಅಂತ ಒಂದೇ ಸಮ ಕಿರ್ಚಾಡ್ತಾಳಮ್ಮವ್ವ. ಸಸಿ, ನೀನೇ ಒಪ್ತೇನೆ ನಿಮ್ಮ ಅಪ್ಪವನ್ನ ಏನ? ಅದು ಅಣ್ಣ ಅದಕ್ಕೇನು ಹೇಳಿದ್ರು, ಆದರೆ ಅಪ್ಪಯ್ಯ ಇರೋದ್ರಲ್ಲೇ ಮಾಡ್ಕೊಂಡು ಹೋಗ್ಲಿ, ನಾನು ಮಾಡ್ಕೊ ಬಂದಿಲ್ವ ಅವತ್ತಿಂದ, ಈಗ ಇವನಿಗೆ ಮಾತ್ರ ಹೊಸ ಫ್ಯಾಕ್ಟ್ರಿ ಬೇಕೆ ಅಂತ ಅಂತು ನಾನು ಆಗಲೇ ಕೇಳಿದೆ. ಅಲ್ಲ ಸಸಿ, ನೀನು ಹೇಳು, ಅವತ್ತಿನ ಕಾಲಕ್ಕೂ ಇವತ್ತಿನ ಕಾಲಕ್ಕೂ ಒಂದೇದಾ? ನಮ್ಮಪ್ಪ ಫ್ಯಾಕ್ಟ್ರಿ ಮಾಡಿದಾಗ 1 kg ಅಕ್ಕಿ 2 ರೂಪಾಯಿ ಇತ್ತು. ಇವತ್ತ 1 kg ಎಷ್ಟಾಗದೆ? 50ರಿಂದ 100 ಗಂಟೆ ಅದೇ. ಈಗ ಹಂಗಂತ ಅದೇ ಕಾಲ ಕೇಳೋಕ್ಕಾಗತ್ತೆ? ಅದು ಆಗಕ್ಕಿಲ್ಲ. ಈಗ ನಾವೇ ಇಲ್ಲಿರೋ ಫ್ಯಾಕ್ಟ್ರಿ ಹಳೇದಾಯ್ತು ಅಂದ್ಬಿಟ್ಟು ಮೈಸೂರು ಫ್ಯಾಕ್ಟ್ರಿ ತೆಗೆದು, ಆದರೆ ನೀನೇ ಬೇರೆ ಕಡೆ ವ್ಯವಹಾರ ಮಾಡಿ ನೋಡಬೇಕಿತ್ತು ಪ್ರಶಾಂತು. ಏನು ನೋಡೋಣ ಬಾವ, ಈ ಫ್ಯಾಕ್ಟ್ರಿ ರೆಡಿ ಮಾಡಬೇಕು ಅಂದರೆ ಸುಮ್ಮನೆ ಆಯ್ತದಾ? ಹೊಸ್ದಾಗಿ ಮಿಷಿನ್ಗಳು ತರಿಸ್ಬೇಕು ಅಂದರೆ ಲಕ್ಷಾಂತರ ರೂಪಾಯಿ ಬೇಕು. ಈ ಸುಮ್ಕೆ ಕೊಡು ಅಂದರೆ 1-2 ಲಕ್ಷ ಕೊಡೋದೇ ಹೆಚ್ಚು. ಅಂಥದ್ರಲ್ಲಿ ಲಕ್ಷಾಂತರ ರೂಪಾಯಿ ಕೊಟ್ಟು ಯಾರು ಬಿಟ್ಟರು? ಅದು ಅಲ್ಲದೆ ಈಗ ನಾನು ಫ್ಯಾಕ್ಟ್ರಿ ರೆಡಿ ಮಾಡಿ ಐಟಮ್ಗಳು ತರ್ಸಾಕಿ ಎಲ್ಲ ಕೆಲಸ ಶುರುವಾಗಿ ಅದರಿಂದ ಬಂದ ಲಾಭನ ಸಾಲದಂಗೆ ತೀಸ್ಕೊಂಡು ಹೋಗ್ಬೇಕು. ಬ್ಯಾಂಕ್ ಅವ್ರದ್ದಾದರೆ ಇದೆಲ್ಲ ತಡೀತದೆ. ಜನ ತಡೆದಾರೆ ಮಾಮೂಲಿ ಹಂಗೆ. ಆಗಕ್ಕಿಲ್ಲ. ನೀನೇ ಹೊಸಿ ನಿಧಾನಕ್ಕೆ ಮಾವ ಹಿಂಗೆ ಹೇಳ್ಬೇಕಾಯ್ತು. ಅಯ್ಯೋ ಬಾ, ಎಲ್ಲ ಹೇಳಾಯ್ತು, ನನ್ನ ಮಾತೇ ಕೇಳೋಕ್ಕಿಲ್ಲ ಅಂತಾರೆ. ನಮ್ಮನ್ನು ಬೀದಿಗೆ ಹಾಕ್ಬಿಡ್ತಿ ಬೀದಿಗೆ ಹಾಕ್ಬಿಡ್ತಿ. ಈಗೇನು ಹಾಕ್ಬಿಟ್ಟಿದ್ದೀನಿ, ಈಗ ಅವ್ರನ್ನ ಹಾಕ್ಬಿಟ್ಟು ನಾ ಏನು ಮಾಡಲಿ? ನಮಗೂ ಇರೋದೊಂದು ಹೆಣ್ಮಗ, ನಾಳೆ ಅದ್ರ ಬಯಸಿಗೆ ಬೇಕು ಅಂತಲ್ವೇ ನಾವು ಓಡಾಡೋದು. ಅಣ್ಣ, ತಪ್ಪು ತಿಳ್ಕೊಬೇಡ, ನೀನು ಹೊಸಿ ಸಿಟ್ಟು ಮಾಡ್ಕೋಬೇಡ, ನಿಧಾನಕ್ಕೆ ಮಾತಾಡು. ಯಾಕೆಂದರೆ ಈ ವಿಷಯದಲ್ಲಿ ನಾವು ಮಾತಾಡಿದ್ರೆ ತಪ್ಪಾಯ್ತದೇನೋ. ಏನು ತಪ್ಪಾಯ್ತು ಸಸಿ? ಏನೂ ತಪ್ಪಾಗಿಲ್ಲ, ನೀನು ಹೇಳು, ನಾನೇನು ಹಾಳು ಮಾಡೋಕ್ಕಿಲ್ಲ, ನಿನಗೆ ಗೊತ್ತು. ಅವಾಗೆಲ್ಲ ಲಾಸ್ ಆದಾಗ ನಾನು ಎಷ್ಟು ಕಷ್ಟಪಟ್ಟು ಫ್ಯಾಕ್ಟ್ರಿ ಉಳ್ಸಿದ್ದೀನಿ ಅಂತ, ಅಂಥದ್ರಲ್ಲಿ ಇವತ್ತು ನಾನು ಹಾಳು ಮಾಡ್ಬಿಡ್ತೀನಿ. ಸರಿ ಪ್ರಶಾಂತು, ಈಗ ನೀನು ಬ್ಯಾಂಕೋರಾಗಲಿ ಅಥವಾ ಇದಕ್ಕೆಲ್ಲ ಯಾರು ಜನಗಳು ನಂಬ್ಕೊಂಡಿದ್ಯಾ ಅವ್ರಾರು ಒಳ್ಳೆಯವ್ರೆ. ಯಾಕೆ ಹೇಳ್ತೀನಿ ಅಂದರೆ ಇಂಥ ಕೆಲಸದಲ್ಲಿ ದುಡ್ಡು ಹಾಕೋ ಗಂಟ ಎಲ್ಲರೂ ಜೊತೆಗಿರ್ತಾರೆ. ಆಮೇಲೆ ಎತ್ತಾಗಾರ ಎತ್ಕೊಂಡು ಎದ್ದು ಹೋದ್ರೆ ಯಾರೋ ಒಬ್ಬರು ಎಲ್ಲ ತಲೆ ಮೇಲೆ ಕುತ್ಕೊಬಿಡ್ತದೆ. ಈಗ ಫ್ಯಾಕ್ಟ್ರಿ ವಿಷಯದಲ್ಲೂ ಅಷ್ಟೇ, ಬಂಡವಾಳ ಹಾಕ್ಬಿಟ್ಟು ನಾಳೆ ವಾಪಸ್ ತೆಗಿಯೋಕ್ಕಾಗಿಲ್ಲ ಅಂದರೆ ಕಷ್ಟ ಆಗೋಯ್ತದೆ. ಮಾವ ಹಿಂಗೆ ಆ ಭಯ ಇರ್ಬೋದೇನೋ. ಬಾವಾ, ಹಿಂಗೆ ಅನ್ಕೋಬೇಡ್ರಿ, ನನ್ನ 19 ವರ್ಷದ ಹುಡುಗನಿಂದನೂ ಫ್ಯಾಕ್ಟ್ರಿ ಕೆಲಸ, ಜನದ ಜೊತೆ ವ್ಯವಹಾರ ನಂಗೆ ರೂಢಿ ಅದೇ. ಬಾವಾ, ಹಿಂಗೆ ಕೇಳ್ತೀನಿ, ಬೇಜಾರು ಮಾಡ್ಕೊಬಿಡ್ರಿ. ನೀವು ಸಸಿ ಬಂದಿದ್ದು ಒಳ್ಳೇದಾಯ್ತು. ಹೆಂಗನ ಮಾಡಿ ಅಪ್ಪವ ಹಿಂಗೆ ಈ ವಿಷಯನ ನೀವೇ ತಿಳಿಸಿ ಹೇಳಿ ಒಪ್ಪಿಸ್ಬೇಕು. ಇದೊಂದು ಉಪಕಾರ ಮಾಡಿಕೊಡಿ, ಯಾಕೆಂದರೆ ನನಗೂ ಕಾದು ಕಾದು ಸಾಕಾಗೋದೆ. ಸರಿ ಪ್ರಶಾಂತು, ಬೆಳಗ್ಗೆ ಮಾತಾಡ್ತೀನಿ, ನೋಡೋಣ. ಅಷ್ಟು ಮಾಡಿ ಬಾವ. ಸರಿ, ನಾನು ಊಟ ಮಾಡ್ತೀನಿ, ನೀವು ಮನೆಗೆ ಹೋಗ್ರಿ. ಬಾವಾ, ಏನಾರು ತಗೊಂಡಿರೇ? ಅಯ್ಯೋ ಸುಮ್ಮನೆ ಪ್ರಶಾಂತು, ನಿನ್ನ ತಂಗಿಲ್ಲವಳೆ.
ಏನು ಮೇಡಮ್ ಅವರು ಅಷ್ಟು ಬೇಗ ಬಂದ್ಬಿಟ್ಟಿದ್ದೀರಿ, ನಿದ್ದೆ ಬತ್ತೆ? ಅಯ್ಯೋ ಇಲ್ಲ ಕಣೆ ಹೇಳಿ, ಅಲ್ಲಿ ನಿಂತು ನಿಂತು ಚಳಿ, ಅದಕ್ಕೆ ನೀವಿಬ್ಬರದು ಮಾತೇ ಮುಗಿಲಿಲ್ಲ, ನಾನು ಬಂದ್ಬಿಟ್ಟೆ. ಎಲ್ಲ ಪ್ರಶಾಂತಣ್ಣ? ಅಯ್ಯೋ ನಿಮ್ಮಣ್ಣ ಮಾತಾಡ್ತಾನೆ ಅವನೇ, ನಾನೇ ಕಳಿಸ್ದೆ, ಹೋಗಿ ಊಟ ಮಾಡಿ ಮನಕ್ಕೆ ಹೋಗು, ಬೆಳಗ್ಗೆ ಸಾಕಾಗಿದೆಯಾ ಅಂತ ಹೇಳಿ. ಅಲ್ಲ ಹಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ, ಪ್ರಶಾಂತಣ್ಣ ಹಿಂಗೆ ಮಾಡ್ತಿರೋದು ತಪ್ಪಲ್ವೇ? ತಪ್ಪಾ? ಅದೆಂಗೆ? ಈಗ ಫ್ಯಾಕ್ಟ್ರಿ ದೊಡ್ಡದು ಮಾಡ್ಕೊಂಡು ಸಂಪಾದನೆ ಜೋರು ಮಾಡಿದ್ರೆ ಮನೆಗೆ ಒಳ್ಳೇದಲ್ವೇ, ತಪ್ಪೆಂಥದ್ದು? ಹಂಗಲ್ಲ, ಅವ್ವ ಅಪ್ಪ ಹೇಳ್ದಂಗೆ ನಾಳೆ ಏನಾರ ಬದಲಾಗ್ಬಿಟ್ರೆ? ಈಗಾಗಲೇ ಅವ್ವ ಹೇಳೋದು ಮುಂಚೆ ಇದ್ದಂಗೆ ಈಗಿಲ್ಲ, ಎಂಡ್ರು ಮಾತು ಕೇಳ್ತಾನೆ ಅಂತ. ಇನ್ನೆಲ್ಲ ಇವನ ಕೈ ಸಿಕ್ಕಿದ ಮೇಲೆ ಅವ್ವ ಅಪ್ಪ ಹೇಳ್ದಂಗೆ ಅವರು ನೀವು ನೋಡ್ಕೊಳ್ದೆ ಹೋದರೆ? ಏನ್ರೆ ಹಾಗೇನಾಗಲ್ಲ, ಸುಮ್ಮನೆ ಇರು. ಅಲ್ಲ ಈಗ ಆಸ್ತಿ ಕೊಟ್ಟಿದ ತಕ್ಷಣ ಇರೋ ಅಪ್ಪ ಅಮ್ಮನ ಬೀದಿಗೆ ತಳ್ಬಿಡ್ತಾರಾ? ಎಲ್ಲರೂ ಒಂದೇ ಥರ ಇರ್ತಾರಾ? ಅದು ಅಲ್ದೆಯ ಏನು ಅಣ್ಣ ತಮ್ಮದಿರೋರು ಅವ್ರು ನೋಡ್ಕೊಳ್ಳಿ ಇವ್ರು ನೋಡ್ಕೊಳ್ಳಿ ಅಂತ ಒಬ್ರ ಮೇಲೆ ಒಬ್ರು ಹಾಕಕ್ಕೆ ಇರೋ ನೀನು ಒಬ್ಬನೇ, ನಾಲ್ಕು ಜನ ಉಗ್ಗಿ ಅಲ್ವೇ? ಪಟೇಲ್ರು ಮಂತಂದಲ್ಲಿ ಹಿಂಗಾದರೆ ಅವ್ನಿಗೆ ಯಾರು ಮರ್ಯಾದೆ ಕೊಡ್ತಾರೆ? ಹಂಗೆಲ್ಲ ಮಾಡಲ್ಲ. ಈಗ ನೀನು ಹೇಳ್ದಂಗೆ ಎಂಡ್ರು ಬಂದಮೇಲೆ ಬದಲಾದ ಅಂತ ಆದರೆ, ಈಗ ಹೆಂಡ್ತಿ ಬಂದಮೇಲೆ ಮುಂಚೆ ಇದ್ದಂಗೆ ಇರೋಕೈತದ? ಜವಾಬ್ದಾರಿ, ಆಚೆಗಡೆ ಟೆನ್ಷನು ಏನೋ ಒಂಚೂರು ಹೆಚ್ಚು ಕಡಿಮೆ ಆಗಿರ್ತದೆ ಅಂತ ಪೂರ್ತಿ ಬದಲಾದ ಅಂದಿದೆ. ಇಷ್ಟೊತ್ತಿಗೆ ಅವನು ಹೆಂಡತಿ ಮಕ್ಳನ್ನ ಕರ್ಕೊಂಡು ಆಚೆಗೋಬೇಕಾಯ್ತಲ್ವೇ? ಅದೇಂಗೆ ಹೋಯ್ತಾನೆ ಇರೋನೊಬ್ಬನೇ ಹೋದ್ರೆ ಇಲ್ಲ ಯಾರು? ಈಗ ಇರತ್ತಾನೆ ಇನ್ಯಾರಿಗೆ, ಅವನಿಗೆ ಅಲ್ವಾ? ಹಾಂ ನೋಡೇನ್ರಿ, ಇದನ್ನೇ ನಾನು ಹೇಳಿದ್ದು. ಇರೋ ಆಸ್ತಿ ಇವತ್ತು ಅವನು ಕೊಡಲಿಲ್ಲ ಅಂದರು ನಾಳೆ ಕಾರು ನೀವು ಅವ್ನು ಕೊಡಲೇಬೇಕಾ? ಅದಕ್ಕಾದರೂ ಅವನ ಹೆಸ್ರಿಗೆ ಮಾಡಿದ್ರೆ ಅವನಿಗೆ ಜವಾಬ್ದಾರಿ ಇರ್ತದ? ಇರೋನೊಬ್ಬನೇ ಮಗ ಅಂದೆ, ಹಾಗೇನೆ ನಾಳೆ ಆಚೆ ಕಳ್ಸ್ರೆ ಊರು ಜನ ಹೋಗಿದ್ದಾರೆ, ಅಪ್ಪ ಅವ್ನು ನೋಡ್ಕೊಳಕ್ಕೆ ಇನ್ಯಾರವ್ರೆ ಅಂಥೇಳಿ ಆ ಭಯದಲ್ಲಾರು ಇರ್ತಾನೆ. ಈಗೇನು ಕೇಳ್ತಾವನೆ, ಕೊಟ್ಬಿಟ್ರೆ ಒಳ್ಳೇದು. ಈಗ ಕೊಡಲಿಲ್ಲ ಅಂದರೆ ಆಮ್ಯಾಕೆ ನಿಮ್ಮಪ್ಪ ಅವ್ನು ಚೆನ್ನಾಗಿ ನೋಡ್ಕೋತಾನೆ ಅಂತ ಏನು ಗ್ಯಾರಂಟಿ? ಅಲ್ಲ ನೋಡ್ಕೊಳ್ದೇ ಇದ್ರೆ ಹಾಳಾಗೋಗ್ಲಿ, ಆಸ್ತಿ ಅಂತ ಇವ್ರ ಹತ್ರ ಇರ್ತದಲ್ಲ. ಆಸ್ತಿ ಇದ್ದಾಕ್ಷಣ ಈಗ ನಿಮ್ಮಪ್ಪ ಇಷ್ಟು ಆಸ್ತಿ ಮಾಡಿತ್ತಾನೆ ಇನ್ಯಾರಿಗೆ? ನಿಮ್ಮ ಅಣ್ಣನಿಗೆ ನಿನಗೆ ಅಂತವ. ಈಗ ನಿನಗೇನೋ ಬಿಡು, ನಿಮ್ಮ ಅಣ್ಣಂಗೆ ಅಂತ ಮೇಯ್ನ್ ಇರ್ತದಲ್ವೇ ಗಂಡ್ಮಗ ಅಂತ. ಈಗ ಅವನೇ ಎಲ್ಲ ಬಿಟ್ಟು ಹಚ್ಕೋದ ಅಂದರೆ ನಿಮ್ಮಪ್ಪ ಆಸ್ತಿ ಮಾಡಿಕೊಂಡು ಏನು ಮಾಡ್ತಾರೆ? ನಾಳೆ ಕಷ್ಟ ಸುಖಕ್ಕೆ ಯಾರು ನೋಡ್ತಾರೆ? ಅಂದರೆ ಈಗೇನು ಮಾಡೋಣ ಅಂತೀರಿ? ಈಗ ನಾವು ಬಂದಿಟ್ಕೆ ಅಷ್ಟು ಓಡೋಡ್ ಬಂದು ನಮ್ಮ ಹತ್ರ ಕೇಳ್ಕೊಂಡವನೆ, ಒಂದು ಮಾತು ನಿಮ್ಮಪ್ಪ ಅವನ ಹತ್ರ ಬೆಳಗ್ಗೆ ಮಾತಾಡೋಣ, ಇರೋ ವಿಷಯ ತಿಳಿಸೋಣ. ಈಗ ಕೊಡಲಿಲ್ಲ ಅಂದರೂ ಅವನು ಸುಮ್ಮನಾಗೋ ಹಂಗೆ ಕಾಣಿಸ್ತಿಲ್ಲ. ನಮ್ಮಲ್ಲಿ ಜಗಳು, ಹೆಂಡ್ತಿ ಮಗ ಕರ್ಕೊಂಡು ಆಚೆಗೆ ಹೋಗೋದು, ಜನದ ಕಣ್ಣಲ್ಲಿ ಕೆಟ್ಟವರಾಗೋದು, ನಿಷ್ಠೂರಗಳು, ಆಡ್ಕೆಗಳು ಇವೆಲ್ಲ ಇರ್ತದೆ. ಅದ್ರ ಬದಲು ಒಂದು ಕಿತ ಕೊಟ್ಟು ನೋಡಲಿ. ಅಲ್ಲ ಆಮೇಕೆ ಏನಾರ ಅಪ್ಪವ ಭಯಪಟ್ಟಂಗೆ ಎಲ್ಲ ಹಾಳು ಮಾಡಿಬಿಟ್ರೆ? ಏ ಹಂಗನ್ಕೋಬೇಡ, ಒಬ್ಬ ಮನ್ಸನ್ನು ನೋಡ್ತಿದ್ದಂಗೆ ಅರ್ಥ ಮಾಡ್ಕೋಬೋದು, ಇವ್ನು ಹಾಳು ಮಾಡ್ತಾನ ಉದ್ಧಾರ ಮಾಡ್ತಾನ ಅಂತ. ನಿಮ್ಮ ಅಣ್ಣ ಅಪ್ಪಿ ತಪ್ಪಿ ನಿಮ್ಮಪ್ಪ ಅವ್ನು ನೋಡ್ಕೊಳ್ಳೋದ್ರಲ್ಲಿ ಹೆಚ್ಚು ಕಡಿಮೆ ಮಾಡ್ಬೋದೇನೋ, ಆಸ್ತಿ ಅಂತೂ ಹಾಳು ಮಾಡ್ತಾನೆ ಅಂತ ನನಗನ್ಸಲ್ಲ, ನಾನು ಅವನ್ನ ತಿಳಿದ ಮಟ್ಟಿಗೆ. ಹಾಗಂದರೆ ನಿಮಗೆ ಮಾತಾಡೋಕ್ಕೆ ಒಪ್ಪಿಗೆ ಅಂತೀರಾ? ಹ್ಞೂ ಒಪ್ಗೆನೆಯ. ಈಗ ವಿಧಿ ಇಲ್ವಲ್ಲ, ನೋಡೋಣ ತಗೋ, ಮಾತಾಡೋಣ, ಏನಂತಾರೋ ಗೊತ್ತಾಯ್ತದೆ. ಸರಿ ಮನೆ ಕೊಡಿ. ಇನ್ನು ನೀವು ಬೆಳಗ್ಗೆ ಇಲ್ಲಿಂದನೇ ರೆಡಿಯಾಗಿ ಫ್ಯಾಕ್ಟ್ರಿಗೆ ಹೋಗ್ಬೇಕು. ಮನೆಗೆ ಹೋಗ್ಬಿಟ್ಟು ಹೋಗ್ತೀರೋ ಇಲ್ಲ ಹಿಂಗೆ ಸೀದಾ ಹೋಗ್ತೀರೋ? ನೋಡ್ತೀನಿ ಹೆಂಗಾಯ್ತದ ಹಂಗೆ. ಇನ್ನು ನಿಮ್ಮ ಅಪ್ಪ ಅವನ ಹತ್ರ ಮಾತಾಡೋದಕ್ಕೆ ಎಷ್ಟೊತ್ತಾಯ್ತದೋ. ಸರಿ ನಾನು ಮನಿಕೋತೀನಿ. ಏನ್ರೆ ನಿಮ್ಮ ಮನೆಯಾಗೆ ಈ ಕೋಣೆ ಒಂಥರ ಚೆನ್ನಾಗಿದೆ. ಇರೋ ಜಾಗಕ್ಕೆಲ್ಲ ನನಗೆ ಈ ಕೋಣೆದಿರಬೇಕು ಅಂತಲೇ ಇಷ್ಟ ಆಗೋದು. ಅದ್ಯಾಕೋ ಏನೋ ಗೊತ್ತಿಲ್ಲ, ಒಂಥರ ಸಂದಾಕದೆ.
ಸರಿ ಸರಿ, ಈಗ ನಿಮ್ಗೆ ಇಷ್ಟೊತ್ತು ಕಾಣರೆ ಮನೆ ಕಳಿ.